ರಾಜ್ಯ ರಾಜಕಾರಣದಲ್ಲಿ ದೂರಿನ ಸರಣಿ ಮುಂದುವರೆದಿದೆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ದೂರೊಂದು ಸದ್ಯ ಮುನ್ನಲೆಗೆ ಬಂದಿದೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಬಿಜೆಪಿ ನಾಯಕರುಗಳಿಗೆ ಸಂಕಷ್ಟ ಎದುರಾಗುವ ಲಕ್ಷಣಗಳು ಗೋಚರ ಆಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ತಿರುಗು ಬಾಣ ಬಿಡ್ತಾ ಇದ್ದಾರೆ ನಮ್ದೇನೂ ತಪ್ಪಿಲ್ಲ ಅಂತ ಕೇಸರಿಕಲಿಗಳು ಮತ್ತೊಂದು ಕಡೆ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ ಬನ್ನಿ ಇದಕ್ಕೆ ಸಂಬಂಧಪಟ್ಟ ನಾವು ರಿಪೋರ್ಟ್ ನೋಡ್ಕೋಣ ಚುನಾವಣಾ ಬಾಂಡ್ನಿಂದ ವಸೂಲಿ ಆರೋಪ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ದೂರು ಹೌದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ನಳಿನ್ ಕುಮಾರ್ ಕಟೀಲ್ ಬಿವೈ ವಿಜಯೇಂದ್ರ ವಿರುದ್ಧ ಖಾಸಗಿ ದೂರು ದಾಖಲಾಗಿತ್ತು ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿತ್ತು ಆದರ್ಶ್ ಅಯ್ಯಾರ್ ಅನ್ನೋರು ಸಲ್ಲಿಸಿದ್ದ ಖಾಸಗಿ ದೂರಿನ ವಿಚಾರಣೆ ನಡೆಸಿದ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ದೂರಿನ ಪ್ರತಿ ಮತ್ತು ದಾಖಲೆಯನ್ನ ತಿಲಕ್ ನಗರ ಠಾಣೆಗೆ ಕಳುಹಿಸಲು ಆದೇಶಿಸಿದೆ ಮುಂದಿನ ವಿಚಾರಣೆಯನ್ನ ಅಕ್ಟೋಬರ್ ಹತ್ತಕ್ಕೆ ಮುಂದೂಡಿದೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೇಳಲಿ ಎಂದ ಸಿಎಂ ನಿರ್ಮಲಾ ಸೀತಾರಾಮನ್ ವಿರುದ್ಧದ ದೂರಿನ ಪ್ರತಿಯನ್ನ ಠಾಣೆಗೆ ಕಳುಹಿಸಲು ಕೋರ್ಟ್ ಸೂಚನೆ ಕೊಡ್ತಿದ್ದಂತೆ ಕಾಂಗ್ರೆಸ್ಗೆ ಅಸ್ತ್ರ ಸಿಕ್ಕಂತಾಗಿದೆ ನನ್ನ ರಾಜೀನಾಮೆಗೆ ಆಗ್ರಹ ಮಾಡೋ ಇವರು ನಿರ್ಮಲಾ ರಾಜೀನಾಮೆ ಕೇಳಲಿ ಅಂತ ಬಿಜೆಪಿ ನಾಯಕರ ಕಾಲೆಳೆದ್ರು ಈ ಮಾತಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟು ಕೊಟ್ಟರು ಈಗ ಎಫ್ಐಆರ್ ಆದ್ಮೇಲೆ ಅವ್ರಿಗೂ ಕೊಡ್ಬೇಕಲ್ವ ರಾಜೀನಾಮೆ ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ ನಿಮ್ಮ ಎಫ್ಐಆರ್ಗೂ ಅವ್ರ ಎಫ್ಐಆರ್ಗೂ ಅಜಗಜ ಅಂತರ ವ್ಯತ್ಯಾಸ ಒಂದು ಉತ್ತರ ಧ್ರುವ ಒಂದು ದಕ್ಷಿಣ ಧ್ರುವ ಇದ್ದಂಗೆ ನಿಮ್ಮೇಲೆ ಆಗಿರೋದು ಸ್ವಜನ ಪಕ್ಷಪಾತ ನಿರ್ಮಲಾ ಸೀತಾರಾಮ ಅವರು ಅವ್ರ ಕುಟುಂಬಕ್ಕೆ ಏನ್ ತಗೊಂಡಿಲ್ಲಲ್ಲ ಅದು ಪಾರ್ಟಿಗೆ ಬಂದಿರೋದು ನಿರ್ಮಲಾ ರಾಜೀನಾಮೆ ಕೊಟ್ಟು ಬರಲಿ ಎಂದ ಭೈರತಿ ಸುರೇಶ್ ಯಾಕೆ ಕೊಡಬೇಕು ಅಂತ ಪ್ರಶ್ನಿಸಿದ ಹೆಚ್ ಡಿ ಕುಮಾರಸ್ವಾಮಿ ನಿರ್ಮಲಾ ಸೀತಾರಾಮನ್ ರಾಜೀನಾಮೆಗೆ ಕಾಂಗ್ರೆಸ್ನಲ್ಲಿ ಕೂಗು ಹೆಚ್ಚಾಗಿದೆ ಈ ಬಗ್ಗೆ ಸಚಿವ ಭೈರತಿ ಸುರೇಶ್ ಧ್ವನಿ ಎತ್ತಿದ್ದಾರೆ ಸಚಿವರ ಈ ಮಾತು ಎಚ್ ಡಿ ಕುಮಾರಸ್ವಾಮಿ ಅವರ ಕಣ್ಣು ಕೆಂಪಾಗಿಸಿದೆ ಸೀತಾರಾಮನ್ ಮೇಲೆ ರಾಜೀನಾಮೆ ನಿರ್ಮಲಾ ಸೀತಾರಾಮನ್ ಅವ್ರ ಮೇಡಮ್ ಇಬ್ಬರು ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ಆಮೇಲೆ ಯೋಜನೆ ಮಾಡೋಣ ಏನೋ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್ ಇದು ಎಲೆಕ್ಟ್ ಇದು ಎಲೆಕ್ಟ್ರಲ್ ಬಾಂಡ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೀಯಾ ಬಾಂಡು ಇಷ್ಟೇ ಅಲ್ಲ ಸಚಿವ ಎಚ್ ಸಿ ಮಹಾದೇವಪ್ಪ ಚುನಾವಣಾ ನ ನಿಖರತೆ ಬಗ್ಗೆ ಪ್ರಶ್ನೆ ಎತ್ತಿದ್ರು ಗೊತ್ತೇ ಆಗದಂತೆ ಕಾಯ್ದೆ ತಂದ್ರು ಅಂತೆಲ್ಲ ವಾಗ್ದಾಳಿ ನಡೆಸಿದ್ರು ಇದಕ್ಕೆ ತಿರುಗೇಟು ಕೊಟ್ಟ ಪ್ರಹ್ಲಾದ್ ಜೋಶಿ ನಮಗೆ ವೈಟ್ ದುಡ್ಡು ಬಂದಿದೆ ಅಂದ್ರು ಜೊತೆ ಜೊತೆಗೆ ಸುಪ್ರೀಂ ಕೋರ್ಟ್ನ ನಿರ್ಧಾರವನ್ನ ಗೌರವಿಸುವುದಾಗಿ ಹೇಳಿದ್ರು ಹೆಂಗೆ ಸಿಕ್ಕ ಅದು ಗೊತ್ತಿ ಆಗ್ಬಾರ್ದು ಅಂತ ಕಾಯ್ದೆ ಮಾಡಿ ಯಾವ ರೀತಿ ಲಕ್ಷ ಸಾವಿರಾರು ಕೋಟಿನ ಅವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದೆ ಸೊ ಅದು ಅವ್ರಿಗೆ ಬಂದ ಮೇಲೆ ಇಫ್ ದಿಸೇ ಸಿದ್ದರಾಮಯ್ಯ ಬಾಂಡ್ ವಿಚಾರದಲ್ಲಿ ಎಫ್ಐಆರ್ ಆಗ್ಬೇಕಂತಂದ್ರೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಮೇಲೂ ಆಗ್ಬೇಕಾಗುತ್ತೆ ಭಾರತದ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆದ ಕಾನೂನಿನ ಪ್ರಕಾರ ವೈಟ್ ಕೊಟ್ಟಿದ್ದಾರೆ ಬ್ಲಾಕ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬಿಜೆಪಿ ನಾಯಕರಿಗೆ ಚಾಟಿ ಬೀಸಿದ್ರು ಮೊದಲು ಆದೇಶ ಪಾಲಿಸಲಿ ಅಂತ ಆಗ್ರಹ ಮಾಡಿದ್ರು ಇದಕ್ಕೆ ಟಾಂಗ್ ಕೊಟ್ಟ ಬಸನಗೌಡ ಯತ್ನಾಳ್ ಎಲ್ಲರಿಗೂ ಕಾನೂನು ಒಂದೇ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೀವಿ ಅಂದ್ರು ಸಚಿವರಾದಂತಹ ಫೈನಾನ್ಸ್ ಮಿನಿಸ್ಟರ್ ಆದಂತ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಎಫ್ಐಆರ್ ಫೈಲ್ ಮಾಡಬೇಕು ಅಂತ ಏನು ಆದೇಶವನ್ನ ಮಾಡಿತ್ತು ಅದನ್ನ ಪಾಲಿಸ್ಲಿ ಆ ಒಂದು ವಿಚಾರದಲ್ಲಿ ಮೊದಲು ಸೀತಾರಾಮಣ್ಣವರ ನಿರ್ಮಲಾ ಸೀತಾರಾಮಣ್ಣವರ ಒಂದು ರಾಜೀನಾಮೆಯನ್ನು ಕೇಳಿ ಎಲ್ಲರಿಗೂ ಅದು ನನಗೂ ಅಷ್ಟೇ ಪ್ರಧಾನಮಂತ್ರಿಗಳಿಗಷ್ಟೇ ರಾಷ್ಟ್ರಪತಿಗಳೂ ಅಷ್ಟೇ ನ್ಯಾಯಾಲಯ ನ್ಯಾಯಾಲಯನೇ ಅದಕ್ಕೆ ನಾವು ಗೌರವ ಕೊಡಬೇಕು ಎಫ್ ಐ ಆರ್ ಮಾಡ್ತಾರೆ ನ್ಯಾಯಾಲಯಕ್ಕೆ ಹೋಗ್ತೀವಿ ನ್ಯಾಯ ಬಿಡ್ತೀವಿ ನನ್ನ ಮೇಲೆ ಶಿವಾನಂದ್ ಪಾಟೀಲ್ ಹಾಕಿದ್ದ ಒಟ್ಟಿನಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ದೂರು ದೂರುಗಳ ಸಮರ ಶುರುವಾಗಿದೆ ಈ ಯುದ್ಧ ಇನ್ನೆಲ್ಲಿಗೆ ಹೋಗುತ್ತೋ ಕಾದು ನೋಡಬೇಕು ಬ್ಯೂರೋ ರಿಪೋರ್ಟ್ ಟಿ ವಿ ನೈನ್